ಒಂದು ಸಿನಿಮಾ ಒಂದು ಫೋನ್ ಬರುತ್ತೆ ಇವ್ರಿಗೆ ಸ್ವಲ್ಪ ದಿವಸದ ನಂತರ. ಆಲ್ಮೋಸ್ಟ್ ಇದು ಒಂದು ಅವ್ರ ಜೊತೆ ನಾನು ಒಂದು ವರ್ಷ ಕಳೆದೋಗಿತ್ತು ಇದೆಲ್ಲ ಆಗಿ. ಮುಗಿಲ ಚುಂಬನ ಸಿನಿಮಾದ ಮೂಲೆ ಗುಂಪಾಗಿತ್ತು. ಒಂದು ವರ್ಷ ಆದಮೇಲೆ ಒಂದು ಫೋನ್ ಬರುತ್ತೆ. ಅದು ಯಾರು ಅಂದರೆ B B G Dhanpal sir, Hamsalekha sir ಅವ್ರ ಅಣ್ಣ ಫೋನ್ ಮಾಡ್ತಾರೆ. ರಘುವೀರ್ ಈ ಥರ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಅಂತ ಫೋನ್ ಬರುತ್ತೆ. ನಾನು ರಘುವೀರ್ ಸರ್ ಶೂಟಿಂಗ್ ಸ್ಪಾಟ್ಗೆ ಹೋಗ್ತೀವಿ. ನನ್ನ ಮೊಟ್ಟ ಮೊದಲನೇ ಸಿನಿಮಾ ಆಗಸ್ಟ್ ಫಿಫ್ಟೀನ್ ಅನ್ನೋ ಚಿತ್ರ. ನಾನು ಮೊಟ್ಟ ಮೊದಲ ಬಾರಿಗೆ ರಘುವೀರ್ ಸರ್ ಜೊತೆಯಲ್ಲಿ ಶೂಟಿಂಗ್ ಸ್ಪಾಟ್ಗೆ ಎಂಟ್ರಿ ಆದಂಥ ಸಿನಿಮಾ ಅದು. ರಘುವೀರ್ ಸರ್ ಜೊತೆಲಿ ಬಂದು ಒಂದು ಒಂದೂವರೆ ವರ್ಷ ಕಾಲ ಆಗಿತ್ತು ನಾನು ಎಂಟ್ರಿ ಆಗ್ತೀನಿ. ಆ ಸಿನಿಮಾದಲ್ಲಿ ನೋಡಿದ್ರೆ ಶ್ರೀಶಾಂತಿ ಮೇಡಮ್ಮು, ಮಂಡ್ಯದ ಗಂಡು, ಮತ್ತು ಹೋಮ್ ಸಿನಿಮಾದಲ್ಲೆಲ್ಲ ಜರ್ನಲಿಸ್ಟಾಗೆಲ್ಲ ಮಾಡಿರ್ತಾರೆ. ಬಿ ರಾಮಮೂರ್ತಿ ಸರ್ ಅದಕ್ಕೆ ನಿರ್ದೇಶಕರಾಗಿರ್ತಾರೆ. ಆ ಒಂದು ಸ್ಪಾ ಅದು ನಾನು ಹೋಗ್ತೀನಿ ಫಸ್ಟ್ ಡೇ ರಘುವೀರ್ ಸರ್ ಜೊತೆಯಲ್ಲಿ. ಎಷ್ಟು ಚೆನ್ನಾಗಿತ್ತಂದರೆ ಈ ಬಿ ರಾಮಮೂರ್ತಿ ಸಾರು ಅವ್ರು ಏನು ಅಲ್ಲಿ ಸೆಟ್ಟಲ್ಲಿ ಏನು ಯಾರ ಜೊತೆಲಿ ಜಾಸ್ತಿ ಮಾತಾಡ್ತಾನೆ ಇರಲಿಲ್ಲ ಅವರು. ಈ ಕೆಲವೊಂದು ಸರಿ ನೋಡಿದ್ದೀನಿ, ಕೆಲವರು ಡೈರೆಕ್ಟರ್ ಅಂದಾಗ ಹನ್ನೆರಡು ಸರಿ ಏನೇನೋ ಓವರಾಗಿ ಮಾತಾಡೋದು, ಬೈಯೋದು, ಓವರ ಬಿಲ್ಡಪ್ಪು, ಅದು ಇದು ಸಮಥಿಂಗ್ ಏನೇ ಇರುತ್ತೆ. ಅವ್ರದ್ದು ಹಾಗಲ್ಲ, ಅವ್ರು ಒಂದು ಸ್ಕ್ರಿಪ್ಟ್ ಪೇಪರ್ಸ್ ಎಲ್ಲ ಅವ್ರ ಕೈಯಲ್ಲಿರೋದು, ಹೀಗೀಗಂತ ಹೇಳೋರು. ಅದು ತಕ್ಕಂತ ನಮ್ಮ ರಘುವೀರ್ ಸರ್ ಒಂದು ಶೀಟ್ ಕೊಡೋರು, ಇವ್ರು ರಘುವೀರ್ ಸರ್ ಹಿಂಗೆ ತಕ್ಕಂತ ಹಿಂಗೆ ಅವ್ರು ಓದ್ಕೊಂಡು ಬಾಯ್ಪಾಠ ಮಾಡ್ಕೊಂಡು ಸುಮ್ಮನೆ ಇರೋರು. ಶಾರ್ಟ್ ರೆಡಿ ಅನ್ನೋರು, ಇವ್ರು ಹೋಗೋರು. ರಘುವೀರ್ ಸರ್ ಟಕ್ಕಂತ ಹೇಳಿ ಒಂದೊಂದು ಟೇಕಲ್ಲಿ ಮುಗಿಸ್ಬಿಟ್ಟು ಬಂದ್ಬಿಡೋರು ಇವರು. ನಾನು ಬೇರೆ ಇವರು ಹೀರೋಯಿನ್ಗಳು ಅವ್ರು ಇವರೆಲ್ಲ ಏನು ಮಾಡೋರು, ತುಂಬ ಟೈಮ್ ತೊಗೊಳೋರು ಬೇರೆ ಆರ್ಟಿಸ್ಟ್ ಎಲ್ಲ. ನಾನು ಹೇಳ್ತಿದ್ದೆ, ಏನು ಸರ್, ನಾನು ಇವ್ರಿಗೆ ಹೇಳ್ತಿದ್ದೆಲ್ಲ ಸರ್, ನೀವು ಅವರೆಲ್ಲ ಅಷ್ಟು ಟೈಮ್ ತೊಗೊಂಡು ಮಾಡ್ತಿದ್ದಾರೆ, ನೀವು ಮಾತ್ರ ಹಿಂಗೆ ಹೋದ್ ಹಿಂಗೆ ಬಂದ್ರಿ, ನಿಮ್ಮ ನಿಮ್ದು ಆ್ಯಕ್ಟಿಂಗ್ ನೀವು, ನಾನು ಹೇಳ್ತಿದ್ದೆ ನೀವು ಆ್ಯಕ್ಟಿಂಗೇ ಮಾಡಿಲ್ಲ ಅಂತ ನಾನು ಇವ್ರಿಗೆ. ಇಲ್ಲಪ್ಪ ನಂದು ಮುಗೀತು ಅಂತ. ಅಂದರೆ ಅಂದರೆ ಯಾಕಂದರೆ ಇದೆಲ್ಲ ರಿಯಲಾಗಿ ನಡೆದಿದ್ದ ಇನ್ಸಿಡೆಂಟ್ ಏನಂದರೆ, ರಘುವೀರ್ ಸರ್ ಬಂದು ತುಂಬ ಟೇಕ್ಗಳು ತೊಗೊತಾ ಇರಲಿಲ್ಲ, ಫಟಾಫಟ ಅಂತ ಮುಗಿಸೋರು. ಬೇರೆ ಆರ್ಟಿಸ್ಟ್ಗಳೆಲ್ಲ ಸ್ವಲ್ಪ ಟೇಕ್ಗಳು ತೊಗೊಳೋರು. ಹಾಗಾಗಿ ನನಗೆ ಅದು ಗೊತ್ತಾಗ್ತಾ ಇರಲಿಲ್ಲ, ಡಿಫ್ರೆನ್ಸ್ ಗೊತ್ತಾಗ್ತಾ ಇರಲಿಲ್ಲ. ಈಗ ನನಗೆ ಗೊತ್ತು ಟೇಕ್ ಯಾಕೆ ಲೇಟ್ ತೊಗೊತಾರೆ, ಯಾಕೆ ಬೇಗ ಮುಗಿಸ್ತಾರೆ, ಏನು ಅದ್ರದ್ದು ಇನ್ವಾಲ್ವ್ಮೆಂಟು ಯಾವ ಥರ ಇರೋಲ್ಲ ಅಂದ್ರೆ ನಂಗೆ ಅವಾಗ ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ, ಸಣ್ಣನಲ್ವ, ಒಂದು ಹದ್ ಅವಾಗ ಹದಿನಾಲ್ಕು ವರ್ಷ ಹುಡುಗ ನಾನು, ಹದಿಮೂರಿಂದ ಹದಿನಾಲ್ಕಕ್ಕೆ ಬಂದಿದ್ದೆ ನಾನು. ಯಾಕಂದರೆ ರಘುವೀರ್ ಸರ್ ಜೊತೆಲಿದ್ದ ಆಲ್ರೆಡಿ ಒಂದೂವರೆ ವರ್ಷ ಆಗಿತ್ತು ನಾನು ಅವಾಗ. ಒಂದೂವರೆ ವರ್ಷ ನಂತರ ನಾನು ಶೂಟಿಂಗ್ ಸ್ಪಾಟ್ಗೆ ಹೋಗಿದ್ದೆ ನಾನು ಅವ್ರ ಜೊತೆ. ಆಗ ಮೂ ನಾನು ಸ್ವಲ್ಪ ಇವರು ಬಿ ರಾಮಮೂರ್ತಿ ಸಾರು ಅವ್ರ ಡೈರೆಕ್ಷನ್ ತುಂಬ ಇಷ್ಟಪಡ್ತಾಯಿದ್ದೆ ನಾನು. ಅವರು ಒಂಥರ ಒಳ್ಳೆ ವ್ಯಕ್ತಿಯಾಗಿ, ತುಂಬ ಮೌನವಾಗಿ, ಅಂದರೆ ಒಂಥರ ಒಂಥರ ಏನು ಡಿಸಿಪ್ಲಿನ್ ಆಗಿ ಅವರು ಕ್ಯಾರೆಕ್ಟರ್ಗಳು ಆರ್ಟಿಸ್ಟ್ಗಳ ಕೈಯಲ್ಲಿ ಆ್ಯಕ್ಟ್ ಮಾಡಿಸೋರು. ಅವ್ರು ನನಗೆ ಹೇಳೋರು, ಆ ಪುಟ ಅಲ್ಲಿ ಹೋಗು, ಅಲ್ಲಿ ಹೀರೋಯಿನ್ ಇದ್ದರೆ ಹೀರೋಯಿನ್ ಕರ್ಕೊಂಬಾ ಸೆಟ್ಟಿಗೆ ಅಂತ ಹೇಳೋರು. ಆಗ ನಾವು ಅವ್ರ ಮೇಕಪ್ ರೂಮಿಂದ ಮೇಡಮ್ ಹಿಂಗೆ ಸಾರ್ ಕರೀತಾ ಇದ್ದಾರೆ ಅಂತ ಯಾರಾದರೂ ಬೇರೆ ಆರ್ಟಿಸ್ಟ್ ಎಲ್ಲ ಇದ್ದರೆ ಹೋಗಿ ಕರೀತಾ ಇದ್ದೆ. ಆಮೇಲೆ ಇವರು ವಿ ಕೆ ಕಣ್ಣನ್ ಸರ್ ನನ್ನ ಕಣೆ ಎತ್ ಎತ್ಕೊಡು, ಅದೇನಾದರೂ ಒಂದು ನೆಗೆಟಿವ್ ಎತ್ಕೊಡು ಅನ್ನೋರು, ಅಥವಾ ಇನ್ನೊಂದು ಏನಾದರೂ ಕೆಲವೊಂದು ಐಟಮ್ಸ್ ಹೇಳೋರು ಅವ್ರು, ಒಂದೇನಾದರೂ ಎತ್ಕೊಡು ಅಂತ. ನನ್ಗೆ ಗೊತ್ತಿಲ್ಲ ಅದು ಕ್ಯಾಮ್ರಾದ ಏನೇನು ಸೆಟಪ್ ಬರುತ್ತೆ, ಏನೇನು ಎತ್ಕೊಡ್ಬೇಕು ನನ್ಗೆ ಗೊತ್ತಿಲ್ಲ. ಅವ್ರು ಏನೋ ಒಂದು ಕೇಳೋರು, ಎತ್ಕೊಡ್ತಾಯಿದ್ದೆ ನಾನು. ಆ ಥರ ಇರೋದು. ಆಮೇಲೆ ಒಂದು ಗ್ಲಾಸ್ ಏನೋ ಬರೋದು, ಆ ಫಿಲ್ಟ್ರ್ ಗ್ಲಾಸ್, ಆ ಫಿಲ್ಟ್ರ್ ಗ್ಲಾಸ್ ಎತ್ಕೊಡು ಅನ್ನೋರು, ಈ ಥರ ಎಲ್ಲ ಕೊಡ್ತಿದ್ದೆ ನಾನು.
ಹಾಗೆ ಇವ್ರು ಮಾಡೋರು, ಕಣ್ಣನ್ ಸರ್ ಬಂದು ಟೇಕ್ ಎಲ್ಲ ಆದಮೇಲೆ ನನ್ನ ಪಕ್ಕದಲ್ಲಿ ನಿಂತಿದ್ದ, ನನ್ನ ಮೇಲೆ ಹೆಗ್ಲ ಮೇಲೆ ಕೈ ಹಾಕೊಂಡು ಹಿಂಗೆ ನಿಂತ್ಕೊಂಡವ್ರು, ಕಣ್ಣೆ ಕಣ್ಣೆ ಅನ್ನೋರು. ನನಗೆ ಕಣ್ಣೆ ಅರ್ಥನೇ ಗೊತ್ತಿಲ್ಲ, ಏನು ಕಣ್ಣೆ ಅಂದರೆ ಅಂತ. ಅದು ನಾನು ರಘುವೀರ್ ಸರ್ ಹತ್ರ ಕೇಳಿದೆ. ರಘುವೀರ್ ಸರ್ ನೈಟ್ ಮನೆಗೆ ಬಂದು ತುಂಬ ಖುಷಿ ಪಡೋರು ನನ್ನ ಬಗ್ಗೆ. ಏನೋ ಸೆಟ್ಟಲ್ಲಿ ನೀನು ಎಲ್ಲ, ನಾನು ಕೆಲವರು ಹುಡುಗರಿಗೆ ಮುಂಚೆಲ್ಲ ಯಾರು ಜೊತೆಲಿ ಬರೋರು, ಅವರು ಕೂತಿ ಜಾಗದಲ್ಲಿ ಕೂತ್ಕೊಬಿಡೋರು, ಅವರು ಅಲ್ಲಿಂದ ಕದಲ್ತಾನೆ ಇರಲಿಲ್ಲ. ನೀನು ಮಾತ್ರ ಅಲ್ಲಿ ಹೋಗ್ತೀಯ ಇಲ್ಲಿ ಹೋಗ್ತೀಯ ಎಲ್ಲ ಕಡೆನೂ ಆ್ಯಕ್ಟಿವ್ ಆಗಿರ್ತೀಯಲ್ವೋ, ಗುಡ್ ಗುಡ್ ಒಳ್ಳೇದು, ಈ ಥರನೇ ಇರಬೇಕು ಕಣೋ, ಫ್ಯೂಚರಲ್ಲಿ ಏನಾದರೂ ನೀನು ಆಗ್ತೀಯಾ ಅನ್ನೋರು. ಹಾಂ ಆಯಿತು ಸರ್, ನಾನು ಓಕೆ, ನನಗೆ ಇಷ್ಟನೇ ಸರ್ ಈ ಥರ ಎಲ್ಲ ಕೆಲಸ ಮಾಡೋದು ಕಲಿಯೋದು ಅಂತ ಹೇಳ್ತಾ ಇದ್ದೆ ನಾನು. ಆಗ ನೈಟ್ ಏನು ಮಾಡೋರು ಇವರು, ಫ್ರೆಂಡ್ಸ್ಗಳ ಜೊತೆ ಕರಿಯೋರು, ಶೂಟಿಂಗ್ ಇದ್ದಾಗ ಕೆಲವರು ಕರಿಯೋರು, ಪೆಗ್ ಹಾಕೋರು. ಪೆಗ್ ಹಾಕೋ ಟೈಮಲ್ಲಿ ಇವ್ನು ಸೆಟ್ಟಲ್ಲೆಲ್ಲ ಏನು ಮಾಡ್ತಾನೆ ಗೊತ್ತಾ ಅನ್ನೋರು. ಕೆಲವರು ಎಲ್ಲ ಹುಡುಗರು, ಏನು ರಘುವೀರ್ ಸೂರ್ಯ ಬಂದು ತುಂಬ ಆ್ಯಕ್ಟಿವ್ ಅಲ್ಲ ಅನ್ನೋರು. ಆಗ ಇವ್ರು ಏನು ಮಾಡೋರು, ಸೆಟ್ಟಲ್ಲಿ ಏನು ಮಾಡ್ತಾನೆ ಗೊತ್ತಾ ಅನ್ನೋರು ಇವರು. ನನಗೆ ನನಗೆ ಭಯ, ನಾನು ಸೆಟ್ಟಲ್ಲಿ ಏನು ಮಾಡ್ತಿದ್ದೀನಿ ಅಂತ. ಇವರು ಏನು ಮಾಡ್ತಾರೆ ರಘುವೀರನ್ನ ಇವ್ರು ಹೇಳೋರು, ಇವ್ನು ನೋಡಿ ಡೈರೆಕ್ಟರ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾನೆ, ಆರ್ಟಿಸ್ಟ್ಗಳ ಜೊತೆಲೂ ಕೆಲಸ ಮಾಡಿಸ್ತಾನೆ, ಇವ್ನು ನನ್ನ ಜೊತೆಲೂ ಕೆಲಸ ಮಾಡ್ತಾನೆ, ಒಂಥರ ಇವನು ಸೆಟ್ಟಲ್ಲಿ ಹ್ಯಾಟ್ರಿಕ್ ಆಗಿ ಕೆಲಸ ಮಾಡ್ತಾನೆ ಅಂತ. ಅವಾಗ ನನಗೆ ಇವರು ರಘುವೀರ್ ಸರ್ ಹ್ಯಾಟ್ರಿಕ್ ಅನ್ನೋದು ಟೈಟ್ಲ್ ಅವರೇ ಕ್ರಿಯೇಟ್ ಮಾಡಿದ್ರು, ಹ್ಯಾಟ್ರಿಕ್ ಸೂರ್ಯ ಅಂತ. ಆ್ಯಕ್ಚುಲಿ ಇದು ಟೈಟ್ಲ್ ಹ್ಯಾಟ್ರಿಕ್ ಅಂತ ನಾನು ಏನೂ ಹ್ಯಾಟ್ರಿಕ್ ಮಾಡಿಲ್ಲ, ಹ್ಯಾಟ್ರಿಕ್ ಹೆಸರು ಕೊ ಬಿರುದು ಕೊಟ್ಟಿದ್ದೆ ನನಗೆ ರಘುವೀರ್ ಸರ್, ಹ್ಯಾಟ್ರಿಕ್ ಸೂರ್ಯ ಅಂತ. ಅದು ಆಗಸ್ಟ್ ಫಿಫ್ಟೀನ್ ಚಿತ್ರದಿಂದ. ಅಲ್ಲಿಂದ ನಾನು ಅವ್ರಿಗೆ ರಘುವೀರ್ ಸರ್ ತುಂಬ ಇಷ್ಟ ಆಯಿತು. ನಾನು ಸುಮ್ಮನೆ ಕೂತ್ಕೊಂಡಲ್ಲ, ಇವನು ಶೂ ಇಷ್ಟು ಸಹ ನಾನು ಅವ್ರ ಅವ್ರ ಮನೆಯಲ್ಲಿ ಅವ್ರ ಎಸ್ಟೇಟಲ್ಲಿ ಓಡಾಡೋದು ಅಲ್ಲಿ ಇಲ್ಲಿ ನೋಡಿದರು. ಸೆಟ್ಟಲ್ಲಿ ಯಾವ ಥರ ಇರ್ತೀನಿ ಹೇಗಿರ್ತೀನಿ ಅನ್ನೋದು ಈ ಆಗಸ್ಟ್ ಫಿಫ್ಟೀನ್ ಚಿತ್ರ ಮುಖಾಂತರ ನಾನು ನೋಡಿದ್ರು ಅವರು ಸೆಟ್ಟಲ್ಲಿ ನಾನು ಎಷ್ಟು ಡಿಸಿಪ್ಲಿನ್ ಆಗಿರ್ತೀನಿ, ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂತ. ಸೊ ಅದು ಆಗಸ್ಟ್ ಫಿಫ್ಟೀನ್ ಸಿನಿಮಾ ಅದು ಸೀನು ಮುಗಿತಾ ಬಂತು, ಮಾಡಿದ್ರು. ಅದು ಆ್ಯಕ್ಚುಲಿ ಅದು ಮೂಲ ನನಗೆ ಅದು ಇದು ಆಗಸ್ಟ್ ಫಿಫ್ಟೀನ್ ಸಿನಿಮಾ ಬಂದು ಅನಂತ್ನಾಗ್ ಸಾರು ನಟನೆ ಮಾಡಬೇಕಾಗಿತ್ತು ಸಿನಿಮಾದು, ನಾನೇ ಸಾಹುಕಾರ ಅಂತ ಅದು ಸಿನಿಮಾ ಟೈಟ್ಲ್ ಆಗಿತ್ತಂತೆ ಮೊದಲು. ಅದು ಹಾಡು ಕೂಡ ದೊಡ್ಡರಂಗೇಗೌಡರು ಸಾಹಿತ್ಯ ಸಂಗೀ ಸಾಹಿತ್ಯ ರಚನೆ ಮಾಡಿದ್ದಾರೆ. ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದು ಶಂಕರ್ ಗಣೇಶನ್ ಸರ್, ಚೆನ್ನೈಯವರು. ಈ ರವಿಚಂದ್ರನ್ ಸರ್ ಅವ್ರದ್ದು ನಾನು ನನ್ನ ಹೆಂಡತಿ ಹೆಂಡತಿಯವರು ನಾನು ನನ್ನ ಹೆಂಡತಿ ಅಂತ ಮಾಡಿದ್ರಲ್ವಾ ಆ ಸಿನಿಮಾ, ಯಾರೇ ನೀನು ಚಲುವೆ ನಿನ್ನ ಕಷ್ಟಿ ನೀನೇ ಏಕೆ ನಗುವೆ, ಆ ಮ್ಯೂಸಿಕ್ ಡೈರೆಕ್ಟ್ರು ಇದು ಕಂಪೋಸ್ ಮಾಡಿ ಶಂಕರ್ ಗಣೇಶನ್ ಸರ್, ಸಾಹಿತ್ಯ ದೊಡ್ಡರಂಗೇಗೌಡರು. ನಾನೇ ಸಾಹುಕಾರ ಅನ್ನೋದು ಟೈಟಲ್ ಆ್ಯಕ್ಚುಲಿ ಇದು. ಆಗ ಅನಂತ್ನಾಗ್ ಸಾರ್ಗೂ ಮತ್ತು ಇವರು ಹಂಸಲೇಖ ಸಾರ್ ಅವ್ರಿಗೆ ಅಣ್ಣ ಅವ್ರಿಗೆ ಏನು ಅದು ಗೊತ್ತಿಲ್ಲ, ಅದು ಏನು ಡೇಟ್ ಕ್ಲಾಶ್ ಆಯಿತು ಅಥವಾ ಅವ್ರವ್ರು ಏನಾಯ್ತು ಗೊತ್ತಿಲ್ಲ. ಆಗ ರಘುವೀರ್ ಸರ್ ಅವರು ಸ್ವಲ್ಪ ಟ್ರೆಂಡಲ್ಲಿ ಇದ್ದಿರಿ ಇರೋದ್ರಿಂದ ಈ ಸಿನಿಮಾ ರಘುವೀರ್ ಸರ್ ಅವ್ರಿಗೆ ಸಿಕ್ಕಿದೆ ಅದು ಆ ಟೈಮಲ್ಲಿ ಅವ್ರ ಪೀಕಲ್ಲಿ ಇದ್ದಿರೋದ್ರಿಂದ ಆ್ಯಕ್ಚುಲಿ ಇದು. ಆಮೇಲೆ ಇವರು ಬೀರಾಮೂರ್ತಿ ಸಾರು ಸ್ವಲ್ಪ ಕಥೆನೋ ರಘುವೀರ್ ಸರ್ ತಕ್ಕಂಗೆ ಏನೋ ಬದಲಾವಣೆ ಮಾಡಿ ಒಂದು ವ್ಯಕ್ತಿ ಭಾರತದಲ್ಲಿ ಎಷ್ಟು ಸ್ವತಂತ್ರವಾಗಿರ್ತಾನೆ ಅನ್ನೋದು ಒಂದು ಕಥೆ ಮಾಡ್ಕೊಂಡು ಅದಕ್ಕೆ ಆಗಸ್ಟ್ ಫಿಫ್ಟೀನ್ ಅಂತ ಟೈಟ್ಲ್ ಇಟ್ಟೆ. ಒಂದು ಮನುಷ್ಯನಿಗೆ ಸ್ವತಂತ್ರವಾಗಿ ಬಾಳಕ್ಕೆ ಅವಕಾಶ ಇದೆ ಅನ್ನೋದೇ ಆ ಕಥೆಯಲ್ಲಿ ಸಾರಾಂಶ ಆಗಸ್ಟ್ ಫಿಫ್ಟೀನ್ ಅನ್ನೋ ಚಿತ್ರ. ಸೊ ಆಗಸ್ಟ್ ಫಿಫ್ಟೀನು ಸಿನಿಮಾ ಮುಗೀತು. ಅಲ್ಲಿ ನೋಡಿದ್ರೆ ಅದು ರಘುವೀರ್ sir combination Tiger Prabhakar sir act ಮಾಡಬೇಕಾಗಿತ್ತು.
ಆಗ ಅನೇಕ ಸಿನಿಮಾಗಳು ಬಿ ರಾಮಮೂರ್ತಿ ಸಾರು ಟೈಗರ್ ಪ್ರಭಾಕರ್ ಸಾರಿಗೆ ನಿರ್ದೇಶನ ಮಾಡಿದ್ದಾರೆ. So Tiger Prabhakar sir B Ramamurthy sir ಅವರ ತುಂಬ ಒಂದು ಬಾಂಧವ್ಯ ಚೆನ್ನಾಗಿತ್ತು. ಹಾಗಾಗಿ ಇದು ರಘುವೀರ್ ಸರ್ ಮತ್ತು ಟೈಗರ್ ಪ್ರಭಾಕರ್ ಸರ್ ಕಾಂಬಿನೇಷನಲ್ಲಿ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಆಗಾಗ ನಾವು ರೇಸ್ ಕೋರ್ಸ್ ಹತ್ರ ಹೈಲ್ಯಾಂಡ್ಸ್ ಹೋಟೆಲ್ ಅಂತಿದೆ, ಹೈಲ್ಯಾಂಡ್ಸ್ ಹೋಟ್ಲ್ ಹತ್ರ ಒಂದು ಎರಡು ಮೂರು ಸರಿ ಪ್ರಭಾಕರ್ ಸರ್ನ ಕೂಡ ಮೀಟ್ ಮಾಡಿದ್ವಿ ನಾನು ರಘುವೀರ್ ಸರ್ ಎಲ್ಲ. ಏ ರಘುವೀರ್, ನಿಮ್ಮ ಜೊತೆ ಮಾಡೋಕ್ಕೆ ನಮಗೂ ತುಂಬ ಇಷ್ಟ ರೀ, ನೀವು ಆ್ಯಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀರಾ, ನಾನು ನೋಡಿದ್ದೀನಿ, ನಿಮ್ಮ ಆ್ಯಕ್ಷನ್ ತುಂಬ ಇಷ್ಟ ಅಂತ ಪ್ರಭಾಕರ್ ಸರ್ ಎಲ್ಲ ರಘುವೀರ್ ಸರ್ಗೆ ಹೇಳ್ತಾಯಿದ್ರು. ಅದು ಯಾವುದೋ ಕಾರಣ ಕಾರಣಾಂತರಿಂದ ಅವ್ರಿಗೆ ಪ್ರಭಾಕರ್ ಸರ್ಗೆ ಕಾಲ್ಗೆ ನೋವು ಹೆಚ್ಚಾಗಿ ತುಂಬ ಅವ್ರಿಗೆ ಪೇನ್ ಜಾಸ್ತಿ ಆಯಿತು ಅಂತ ಹೇಳ್ತಾಯಿದ್ರು. ಆಗ ನಾನು ಕೇಳ್ತಾಯಿದ್ದೆ ಅವಾಗ ರಘುವೀರ್ ಸರ್ಗೆ, ಸರ್ ಎಲ್ಲಿ sir Prabhakar sir combination, Prabhakar sir ಈ ಥರ ನಿಮ್ಮ ಜೊತೆ ಬರ್ತಾರೆ ಅಂತೆಲ್ಲ ಹೇಳ್ತಾಯಿದ್ರು, ಏನಾಯಿತು ಸರ್ ಹಾಗೆ ಅಂದರೆ, ಇಲ್ಲಪ್ಪ ಅವ್ರಿಗೇನೋ ಕಾಲು ತುಂಬ ನೋವು ಅಂತೆ, ಈಗ ಅವ್ರಿಗೆ ಫೈಟ್ ಮಾಡೋಕ್ಕೆಲ್ಲ ಕಷ್ಟ ಆಗ್ತಾಯಿಲ್ಲ ಹಾಗೆ ಅಂತೆಲ್ಲ ಹೇಳ್ತಾಯಿದ್ರು. ಆಗ ಅದು ಆಗಸ್ಟ್ ಫಿಫ್ಟೀನ್ ಸಿನಿಮಾಗೆ ಪ್ರಭಾಕರ್ ಜಾಗದಲ್ಲಿ ವಿನೋದ್ ಆಳ್ವ ಅವರು ಬಂದರು. ಆಗ ವಿನೋದ್ ಆಳ್ವ ಅವರು ತೆಲುಗು ತಮಿಳ್ ಸಿನಿಮಾದಲ್ಲಿ ಒಳ್ಳೆ ಪೀಕಲ್ಲಿದ್ದಂಥ ನಟರು. ಪ್ರಭಾಕರ್ ಜಾಗದಲ್ಲಿ ವಿನೋದ್ ಆಳ್ವ ಅವ್ರು ಬಂದರು. ವಿನೋದ್ ಆಳ್ವ ಅವ್ರ ಕಾಂಬಿನೇಷನ್ ಬಂದು ಅನುಷಾ ಅಂತ ಬಂದ್ಲು ಹೀರೋಯಿನ್. ಈ ನವತಾರೆ ಸಿನಿಮಾ ಮಾಡಿದರು ಕುಮಾರ್ ಬಂಗಾರಪ್ಪ ಸರ್ ಜೊತೆ. ಅನುಷಾ ಅವ್ರನ್ನ ಕಾಂಬಿನೇಷನ್ ಹಾಕಿದ್ರು. ರಘುವೀರ್ ಸರ್ ಜಿ ಮತ್ತು ಶ್ರೀಶಾಂತಿ ಮೇಡಮ್ ಕಾಂಬಿನೇಷನ್ ಇತ್ತು. ಶ್ರೀಶಾಂತಿ ಮೇಡಮ್ಗೆ ರಘುವೀರ್ ಸರ್ ಇನ್ನೂ ತುಂಬ ಏನೇನೋ ಕಾ ಸಾಂಗ್ಸ್ ಎಲ್ಲ ಸ್ವಲ್ಪ ಕಾಂಬಿನೇಷನ್ ಇತ್ತು. ಆಗ ಹಂಸಲೇಖ ಸರ್ ಅವರು ಅಣ್ಣನ ಮನೇಲಿ ಒಂದು ಆಘಾತ ನಡೆಯುತ್ತೆ. ಏನಂದರೆ ಮಗ ಮತ್ತು ಸೊಸೆ ಆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಸ್ಪಾಟ್ ಔಟ್ ಆಗ್ತಾರೆ. ಆಗಸ್ಟ್ ಫಿಫ್ಟೀನ್ ಚಿತ್ರ ಟೈಮಲ್ಲಿ ಆಕ್ಸಿಡೆಂಟಲ್ಲಿ ಸೊಸೆ ಮತ್ತು ಮಗ ಇಬ್ಬರು ತೀರ್ಕೊತಾರೆ. ಆ ತೀರ್ಕೊಳೋ ಕಾರಣದಿಂದ ಆ ಸಿನಿಮಾ ಗ್ಯಾಪ್ ಆಗುತ್ತೆ, ಆಗಸ್ಟ್ ಫಿಫ್ಟೀನ್ ಅನ್ನೋ ಚಿತ್ರ ಗ್ಯಾಪ್ ಆಗುತ್ತೆ. ಅಷ್ಟರಲ್ಲಿ ಇವ್ರಿಗೆ ಪ್ರಭಾಕರ್ ಸರ್ಗೆ ಸ್ವಲ್ಪ ಕಾಲು ಸಮಸ್ಯೆ ಆಗುತ್ತೆ. ಆ ಟೈಮಲ್ಲಿ ಮತ್ತೆ ನಾವು ಶ್ರೀಶಾಂತಿ ಅವ್ರನ್ನ ಕರ್ಕೊಂಬರ್ಕಂತ ನಾನು ರಘುವೀರ್ ಸಾರು ಏಯ್ಟ್ ಹಂಡ್ರೆಡ್ ಕಾರಲ್ಲಿ ಹೋಗಿದ್ವಿ, ಮೈಲಾಪುರಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿ ಶ್ರೀಶಾಂತಿ ಮೇಡಮ್ನ ಮೀಟ್ ಮಾಡ್ತೀವಿ. ಅವ್ರು ನೋಡಿದ್ರೆ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ರು ರಿಯಲ್ ಆಗಿ. ಆಗ ಕಥೆಯಲ್ಲಿ ಇವ್ರು ಇನ್ನೂ ಮದುವೆನಾಗಿರಲ್ಲ, ಅಲ್ಲಿ ಪ್ರೆಗ್ನೆಂಟ್ ಆಗೋ ಸೀನ್ ಹೆಂಗೆ ತೋರೋ ಅದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಕಥೆನ ಮತ್ತೆ ಇವರು ಬೀರಾಮೂರ್ತಿ ಸರ್ ಏನೇನೋ ಚೇಂಜಸ್ ಮಾಡಿ ಅದು ಹಾಗಾಗಿ ಶ್ರೀಶಾಂತಿ ಅವ್ರದ್ದು ಆ ಕಂಟಿನ್ಯೂಟಿ ಮಿಸ್ ಆಯಿತು. ಇವ್ರನ್ನ ಅನುಷಾ ಮತ್ತು ವಿನೋದ್ ಆಳ್ವ ಸರ್ ಮೇಲೆ ಜಾಸ್ತಿ ಫೋಕಸ್ ಮಾಡಿ ಆ ಸಿನಿಮಾನ ಕಂಪ್ಲೀಟ್ ಆಗೋ ಥರ ಮಾಡಿದ್ರು. ಅಲ್ಲಿ ಇನ್ನೊಂದು ಕ್ಯಾರೆಕ್ಟರ್ ಹೇಗಿತ್ತಂದರೆ, ಆ ಸಿನಿಮಾದಲ್ಲಿ ಶೋಭರಾಜ್ ಅವ್ರಿಗೆ ಯಾವುದೇ ಥರ ಪಾತ್ರ ಇರಲಿಲ್ಲ ಆ ಸಿನಿಮಾದಲ್ಲಿ. ರಘುವೀರ್ ಸಾರು ಇವ್ರಿಗೆ ಸಹಾಯ ಮಾಡಿಲ್ಲ ಅಂದರೂ ಕೂಡ ತನ್ನ ಜೊತೆಲಿರೋರ್ನ ಯಾವ ಮಟ್ಟಕ್ಕೆ ಇವ್ರು ಗೌರವ ಕೊಟ್ಟು ಬೆಳೆಸೋರಂದರೆ, ಇವ್ರು ಆ್ಯಕ್ಚುಲಿ ಶೋಭರಾಜ್ ಅವರೆಲ್ಲ ನೆನೆಸ್ಕೋಬೇಕು. ಅದು ಯಾಕೆ ಅವ್ರು ಯಾರು ನೆನೆಸ್ಕೊಂತಲ್ವೋ ಗೊತ್ತಿಲ್ಲ. ಯಾಕಂದರೆ ಕೆಲವೊಂದು ಸರಿ ರಘುವೀರ್ ಸಾರು ಇವ್ರ ಇವ್ರ ಕಣ್ಮುಂದೆ ಇಲ್ಲ ಅಂದರೂ ಕೂಡ ಇವರ ಕಣ್ಣ ಹಿಂದೆ ಬೆನ್ನ ಹಿಂದೆ ಎಷ್ಟೋ ಇವ್ರಿಗೆಲ್ಲ ಒಳ್ಳೆಯ ರೀತಿಯಲ್ಲಿ ಆಗೋ ರೀತಿಯಲ್ಲಿ ಎಷ್ಟೋ ಕೆಲಸಗಳು ಇವ್ರು ಮಾಡಿದ್ದಾರೆ. ಅದಕ್ಕೆ ನಾನೇ ಸಾಕ್ಷಿ ಇದ್ದೀನಿ. ಆಗಸ್ಟ್ ಫಿಫ್ಟೀನ್ ಚಿತ್ರದಲ್ಲಿ ವಿನೋದ್ ಇವ್ರಿಗೆ ಶೋಭರಾಜ್ ಅವ್ರಿಗೆ ಪಾತ್ರನೇ ಇರಲಿಲ್ಲ. ರಘುವೀರ್ ಸಾರು ಬೀರಾಮೂರ್ತಿ ಸರ್ ಮತ್ತು ಹಂಸಲೇಖ ಸರ್ ಅವ್ರ ಅಣ್ಣ ಬಿ ಜಿ ಧನ್ಪಾಲ್ ಸರ್ ಹತ್ರ ಹೇಳ್ಬಿಟ್ಟು, ಇಲ್ಲ ಆ ಒಂದು ಪಾತ್ರ ಇದೆಯಲ್ಲ ಎಕ್ಸ್ಟ್ರಾ ಪಾತ್ರ, ಆ ಪಾತ್ರಕ್ಕೆ ಶೋಭರಾಜ್ನೇ ಹಾಕೋಣ ಅಂತ ಹೇಳಿ ಶೋಭರಾಜ್ನ ಅದರಲ್ಲಿ ಪಾತ್ರ ಬರೋಹಂಗೂ ಮಾಡಿದ್ರು, ಅವ್ರಿಗೆ ಸಂಭಾವನೆ ಸಿಗೋ ಹಾಗೂ ಮಾಡಿದ್ರು. ಬಟ್ ಇವರೆಲ್ಲ ಏನು ಕೊಟ್ಟರು ರಘುವೀರ್ ಸರ್ಗೆ ಈಗ? ಬಟ್ ಈ ಮನುಷ್ಯ ಎಲ್ಲರಿಗೂ ಒಳ್ಳೇದನ್ನು ಬಯಸ್ತಾರೆ ರಘುವೀರ್ ಸರ್. ಅದು ಆಗಸ್ಟ್ ಫಿಫ್ಟೀನ್ ಸಿನಿಮಾ ಪಾಪ ಹಂಸಲೇಖ ಸಾರ್ ಅವ್ರದ್ದು ತುಂಬ ಬ್ಯಾಡ್ ಟೈಮ್ ಅನಿಸುತ್ತೆ. ಆ ಸಿನಿಮಾ ಟೈಮಲ್ಲಿ ಮಗ ಸೊಸೆನ ಕಳ್ಕೊಂಡ್ರು, ಅನಂತ್ನಾಗ್ ಸಾರು ಪ್ರಾಜೆಕ್ಟ್ ಕೈ ಬಿಟ್ಟರು, ರಘುವೀರ್ ಸಾರ್ ಪ್ರಾಜೆಕ್ಟ್ ಕೈ ತೊಗೊಂಡ್ರು. ಆ ಟೈಮಲ್ಲಿ ಮಧ್ಯದಲ್ಲಿ ಶ್ರೀಶಾಂತಿ ಅವರು ಪ್ರೆಗ್ನೆಂಟ್ ಆದರು. ಪ್ರಭಾಕರ್ ಸರ್ ಮಾಡ್ಬೇಕಾದ್ರೆ ಪ್ರಭಾಕರ್ ಸರ್ ಮಾಡೋಕ್ಕಾಗಿಲ್ಲ, ವಿನೋದ್ ಅಳ್ವಾರು ಮಾಡಿದ್ರು. ಬಟ್ ತುಂಬ ಒಳ್ಳೆ ಪ್ರೊಡ್ಯೂಸರ್, ಯಾವಾಗೂ ಒಂದು ಬ್ಲ್ಯಾಕ್ ಕಲರು ಒಂದು ಲೆದರ್ ಬ್ಯಾಗ್ ಇಟ್ಕೊಂಡೇ ಇರೋದು. ಯಾವಾಗೂ ಪಾಪ ಬ್ಯಾಗ್ ದುಡ್ಡು ಕೇಳಿದವ್ರಿಗೆಲ್ಲ ಹಿಂಗೆ ದುಡ್ಡು ದುಡ್ಡು ಹಿಂಗೆ ಎತ್ತೆತ್ತು ಕೊಡೋರು. ನಾನು ಯಾವಾಗ ಏನು ಸರ್ ಪ್ರೊಡ್ಯೂಸರ್ ಇಷ್ಟೊಂದು ದುಡ್ಡು ಕೊಡ್ತಾರೆ ಅಂತ ನಾನು ಆ್ಯಕ್ಚುಲಿ ನಾನು ಒಬ್ಬ ನಿರ್ಮಾಪಕ ದುಡ್ಡು ಹೇಗೆ ಖರ್ಚು ಮಾಡ್ತಾರೆ ಅನ್ನೋಂಥ ನೋಡಿದ್ದೆ ನಾನು ಬಿ ಜಿ ಧನ್ಪಾಲ್ ಸರ್ ಅವ್ರನ್ನ, ಹಂಸಲೇಖ ಸರ್ ಅವ್ರ ಅಣ್ಣ ಫಸ್ಟ್ ನಾನು ನಿರ್ಮಾಪಕರು ಹತ್ರ ಹೇಗಿರ್ತಾರೆ, ಅವ್ರು ಹೆಂಗೆ ಖರ್ಚು ಮಾಡ್ತಾರೆ ಅಂತ ನೋಡಿದ್ದು ಅವ್ರನ್ನೇ ಫಸ್ಟು. ನಿರ್ದೇಶಕರು ಹೇಗೆ ನಿರ್ದೇಶನ ಮಾಡ್ತಾರೆ ಅಂತ ನೋಡಿದ್ದು ಹಾಗೆ ಇಡೀ ಟೋಟಲ್ ಟೀಮ್ ನೋಡಿದ್ದೆ ನಾನು ಅದೇ ಮೊದಲು ಬಾರಿಗೇನೆ. ಅಲ್ಲಿ ನಿರ್ದೇಶಕರು ಮತ್ತು ನಟ ರಘುವೀರ್ ಸರ್ ಬಗ್ಗೆ ಬಿಟ್ಟರೆ ಅವರಿಬ್ಬರ ಬಗ್ಗೆ ಅಪಾರ ಪ್ರೀತಿ ಹಂಸಲೇಖ ಸರ್ ಅವ್ರ ಅಣ್ಣಂಗೆ ತುಂಬ ಪ್ರೀತಿ ಇದೆ. ನಾನು ಹಂಸಲೇಖ ಸರ್ ಹತ್ರ ರಘುವೀರ್ ಸರ್ ಹತ್ರ ಕೇಳ್ತಾ ಇದ್ದೆ, ಅಲ್ಲ ಸರ್ ನಿಮ್ಮ ಸಿನಿಮಾಗೆಲ್ಲ ಹಂಸಲೇಖ ಸರ್ ಮ್ಯೂಸಿಕ್ ಮಾಡೋರು, ಈ ಚಿತ್ರಕ್ಕೆ ಯಾಕೆ ಸರ್ ಹಂಸಲೇಖ ಅವರು ಮ್ಯೂಸಿಕ್ ಮಾಡಿಲ್ಲ ಅಂತ ಕೇಳ್ತಾ ಇದ್ದೆ. ನನ್ಗೆ ಗೊತ್ತಿಲ್ಲಪ್ಪ, ಅದು ಅದು ಪ್ರೊಡ್ಯೂಸರ್ ಅವ್ರನ್ನೇ ಕೇಳಬೇಕು ಅಂತ ಹೇಳಿದ್ರು ಅವರು. ನಾನು ಹೇಳ್ದೆ, ಅಲ್ಲ ಸರ್ ನಾನು ಇವ್ರನ್ನ ಕೇ ಯಾಕೆ ನಾನು ರಘುವೀರ್ ಸರ್ ನಾವು ಇಬ್ಬರು ಜೊತೆಲಿ ಇರೋದ್ರಿಂದ ನಾವಿಬ್ಬರು ಚರ್ಚೆ ಮಾಡ್ತಾ ಇದ್ವಿ. ಮನೆಗೆ ಬಂದು ನಮ್ಗೇನು ಬೇರೆ ಕೆಲಸ ಇಲ್ವಲ್ಲ, ನಾವಿಬ್ಬರು ನಾವು ಹಿಂಗೆ ನಾನು ನನಗೇನೇನು ಡೌಟ್ಸ್ ಇರುತ್ತೆ ಎಲ್ಲ ಅವ್ರ ಹತ್ರ ತಿಳ್ಕೊತಾ ಇದ್ದೆ. ಯಾಕೆಂದರೆ ನನಗೆ ರಘುವೀರ್ ಸರ್ ಬಂದು ಒಂಥರ ಯೂನಿವರ್ಸಿಟಿ ಇದ್ದಂಗೆ ನನಗೆ, ನನ್ನ ಪ್ರತಿಯೊಂದನ್ನು ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇಮೆಂಟ್ ಮಾಡ್ತಿದ್ದಂಥ ವ್ಯಕ್ತಿಯವರು. ತುಂಬಾ ನನ್ನ ನೀಟ್ ಅಚ್ಚುಕಟ್ಟಾಗಿ ತಿಳುವಳಿಕೆ ತಿಳಿಸ್ತಾ ಇದ್ರು ನನ್ನ. ನಾನು ಹೇಳ್ತೇನೆ, ನಿಮ್ಮ ಸಿನಿಮಾಗೆ ಹಂಸಲೇಖ ಅಂದಮೇಲೆ ಈ ಸಿನಿಮಾಗೆ ಯಾಕೆ ಹಂಸಲೇಖ ಮಾಡಿಲ್ಲ ಅಂತ ನನಗೆ ಒಂದು, ನಾನು ಯಾವಾಗ ಅವ್ರ ಹತ್ರ ಜಗಳ ಮಾಡ್ತಾಯಿದ್ದೆ. ಇದು ನನಗೆ ಗೊತ್ತಿಲ್ಲಪ್ಪ, ಹಂಸಲೇಖ ಅವರ ಅಣ್ಣ ಅಣ್ಣನೇ ಕೇಳಬೇಕು, ಸ್ವಂತ ಅಣ್ಣ ಅವ್ರ ಸ್ವಂತ ತಮ್ಮ ಮಾಡಿಲ್ಲ, ಅದು ಅವ್ರವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ ಯಾಕೆ ಮಾಡಿಲ್ಲ ಅಂತ. ನಾನು ಒಂದ್ಸರಿ ಹಂಸಲೇಖ ಸರ್ ಅವ್ರ ಅಣ್ಣನ ಹತ್ರನೇ ಕೇಳಿದೆ, ಅಲ್ಲ ಸರ್ ಇಷ್ಟೆಲ್ಲ ನೀವು ಮಾಡಿದ್ರಿ, ನಿಮ್ಮ ತಮ್ಮ ಬೇರೆಯವ್ರಿಗೆಲ್ಲ ಒಳ್ಳೊಳ್ಳೆ ಹಿಟ್ ಫಿಲಿಮ್ಸ್ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಸಾಹಿತ್ಯ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ನಿಮ್ಮ ಸಿನಿಮಾ ಯಾಕೆ ನಿಮ್ಮ ತಮ್ಮ ಮ್ಯೂಸಿಕ್ ಮಾಡಿಲ್ಲ ಸರ್ ಅಂದೆ. ಅದೇನೋ ಸ್ವಲ್ಪ ಫ್ಯಾಮಿಲಿ ಇಶ್ಯೂಸಿಂದ ನನ್ನ ತಮ್ಮ ನನ್ನ ಸಿನಿಮಾಗೆ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರು. ಬಟ್ ಅದು ಹೆಸರುಗಳೆಲ್ಲ ಹೇಳೋಕೆ ನನಗೆ ಇಷ್ಟ ಇಲ್ಲ. ಅವ್ರು ಹೇಳಿದಷ್ಟೇ, ಫ್ಯಾಮಿಲಿ ಸ್ವಲ್ಪ ಇಶ್ಯೂಸಿಂದ ನನ್ನ ತಮ್ಮ ನನ್ನ ಜೊತೆ ಕೆಲಸ ಮಾಡೋಕ್ಕಾಗಿಲ್ಲ, ನನ್ನ ತಮ್ಮನ ಕೈಲೂ ನಾನು ಕೆಲಸ ಮಾಡಿಸ್ಕೊಳಕ್ಕೆ ನನ್ನ ಭಾಗ್ಯ ಸಿಕ್ಕಿಲ್ಲ ಅಂತ ಹೇಳ್ತಾಯಿದ್ರು. ಗೊತ್ತು ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಅವರು ಏನೇನು ಮಾಡ್ಬೋದು ಅಂತ. ಏನೋ ಮತ್ತೆ ಅವರು ಹೇಳ್ತಾಯಿದ್ರು, ನನ್ನ ತಮ್ಮ ನನ್ನ ಹೆಸರಲ್ಲಿ ಏನೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ ಹಂಸಲೇಖ ಅಂತ. ಏನೋ ಮೊನ್ನೆ ಮೊನ್ನೆ ಸಿದ್ಧಗಂಗಾ ಮಠದಲ್ಲಿ ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಮಾಡಿದ್ ಮಾಡಿದ್ರು. ಅದ್ರದ್ದು ಅದಕ್ಕೆಲ್ಲ ಸ್ವಲ್ಪ ಮಾರ್ಕೆಟಿಂಗು ಅದು ಇದೆಲ್ಲ ನಾನೇ ಸ್ವಲ್ಪ ಪ್ರಚಾರ ಮಾಡಿ ಹೆಲ್ಪ್ ಮಾಡಿದ್ದೆ. ಅವಾಗ ಆ ಸ ಆ ಟೈಮಲ್ಲಿ ಹೇಳ್ತಾಯಿದ್ರು, ಹಂಸಲೇಖ ಮತ್ತೆ ನನ್ನ ಹೆಸರಲ್ಲಿ ಏನೋ ಪ್ರೊಡಕ್ಷನ್ ಮಾಡ್ತಾ ಇದ್ದಾನೆ ಅಂತ.
ನನಗೆ ಬೇಜಾರಾಗಿದೆ ಏನಂದರೆ, ಸ್ವಂತ ಅಣ್ಣನಿಗೆ ಹಂಸಲೇಖ ಅವ್ರು ಯಾಕೆ ಮ್ಯೂಸಿಕ್ ಮಾಡಿಲ್ಲ ಅನ್ನೋದು ಇವತ್ತಿಗೂ ನನಗೆ ಅದು ನಂದೊಂದು ಪ್ರಶ್ನೆ ಇದೆ. ಅಂದರೆ ನನಗೆ ಈ ಹಂಸಲೇಖ ಅವ್ರ ಅಣ್ಣನಿಗಾಗಿರುವಂಥ ನೋವುಗಳು ಹೇಳ್ತಾ ಇದ್ದೀನಿ. ಅಷ್ಟು ಒಳ್ಳೆ ಪ್ರೊಡ್ಯೂಸರ್ಗೆ back to back back to back back to back ಅವ್ರಿಗೆ ತುಂಬ ಎಲ್ಲದರಲ್ಲೂ ಹೊಡೆತ ಬಿತ್ತು ಅವ್ರಿಗೆ. ಅಂದರೆ ನಮ್ಮ ರಘುವೀರ್ ಸಾರು ಮತ್ತು ನಿರ್ದೇಶಕರಿಂದ ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಅವ್ರಿಗೆ ತುಂಬ ಹೊಡೆತ ಬಿದ್ದಿದೆ. ಆ್ಯಕ್ಚುಲಿ ಫೈನಲ್ ಆಗೋದು August fifteen cinema audio audio August fifteen cinema ನೋಡ್ಬೋದು ನೀವು, ಯಾವುದ್ರಲ್ಲಿ? ಲಾಹೋರಿ ಮ್ಯೂಸಿಕಲ್ಲಿ. ಬಟ್ ಸಿನಿಮಾ ನಿಮ್ಗೆ ಆಗಸ್ಟ್ ಫಿಫ್ಟೀನ್ ಅಂತ ಹುಡುಕಿದ್ರೆ ಎಲ್ಲೂ ಸಿಗಲ್ಲ. ಅದು ಸುವರ್ಣ ಪ್ಲಸ್ ಅವರು, ಸುವರ್ಣ ಪ್ಲಸ್ ಚಾನಲ್ ಟಿ ವಿಯಲ್ಲಿ ಇದೆ ಅದು, ಥಿಯೇಟ್ರಲ್ಲಿ ರಿಲೀಸ್ ಆಗಿಲ್ಲ ಸಿನಿಮಾ ಅದು. ಅದು ಚಿರಂಜೀವಿ ಅಂತ ಹೆಸರು ಚೇಂಜ್ ಮಾಡಿದ್ದಾರೆ ಅದು. ಇವರು ಬಿ ರಾಮಮೂರ್ತಿ ಸರ್ ಚಿರಂಜೀವಿ ಅಂತ ಆಗ ಟೈಮಲ್ಲಿ ಸ್ವಲ್ಪ ರಘುವೀರ್ ಸಾರು ಜಾಸ್ತಿ ಎಣ್ಣೆ ಹೊಡೆದು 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 ಸ್ವಲ್ಪ ಚಿರಂಜೀವಿ ಥರ ಆಗಿದ್ದಾರೆ ನೋಡಿ. ಆ ಫೋಟೋದಲ್ಲಿ ನೋಡಿ, ಸ್ವಲ್ಪ ನೋಡೋಕೆ ಎಲ್ಲರೂ ಚಿರಂಜೀವಿ ಥರನೇ ಇದ್ದೀರಾ, ಚಿರಂಜೀವಿ ಥರನೇ ಇದ್ದೀರಾ ಅಂತ ಎಲ್ಲರೂ ಹೇಳೋರು. ಆಗ ಇವ್ರಿಗೆಲ್ಲ ಒಂಥರ ರಘುವೀರ್ ಸರ್ ಒಂದು ಇದು ಬಂದ್ಬಿಡ್ತು, ಓ ನಾನು ಚಿರಂಜೀವಿ ಥರ ಕಾಣಿಸ್ತಾ ಇದ್ದೇನೆ, ಚಿರಂಜೀವಿ ಅವ್ರ ಥರ ಇದ್ದೀನಾ ಅಂತ ಹೇಳ್ಬಿಟ್ಟು. ಆಗ ಇವರೆಲ್ಲರೂ ಹಿಂಗೆ ಕರಿಯೋದು ನೋಡ್ಬಿಟ್ಟು ಅವ್ರಿಗೆ ಬಿ ರಾಮಮೂರ್ತಿ ಸರ್ಗೆ ಅದಿಷ್ಟ ಆಯ್ತು ಅನ್ಸುತ್ತೆ. ಹಾಗಾಗಿ ಈ ರಘುವೀರ್ನ ರಘುವೀರ್ ನೋಡೋಕೆ ಸ್ವಲ್ಪ ಇವಾಗ ಚಿರಂಜೀವಿ ಥರ ಆಗಿದ್ದಾರೆ, ಈ ಚಿರಂಜೀವಿ ಅನ್ನೋದನ್ನೇ ಯಾಕೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಆ ಟೈಟ್ಲನ್ನ ಆ ಚಿರಂಜೀವಿಯಾಗಿ ಚೇಂಜ್ ಮಾಡಿದ್ರು ಆಗಸ್ಟ್ ಫಿಫ್ಟೀನ್ ಸಿನಿಮಾ. ಅದು ರಘುವೀರ್ ಸರ್ ಚಿರಂಜೀವಿಯಾಗಿ ಉಳ್ಕೊಂಡ್ರು, ಆ ಸಿನಿಮಾ ಚಿರಂಜೀವಿಯಾಗಿ ಯಾರಿಗೂ ಕಾಣಿಸ್ಕೊಂಡಿಲ್ಲ. ಅಂದರೆ ನಿರ್ಮಾಪಕರಿಗೆ ಹೊಡ್ತಾ ಬೀಳಬೇಕು, ಒಂದೋ ಎರಡೋ ಬಿಡಬೇಕು. ಪಾಪ ಹಂಸಲೇಖ ಸರ್ ಅವರ ಅಣ್ಣ ಅಷ್ಟು ಒಳ್ಳೆಯವರು, ಅವ್ರಿಗೆ ಇಡೀ ಸಿನಿಮಾ ಫುಲ್ ಏಟ್ ಮೇಲೆ ಏಟ್ ಮೇಲೆ ಏಟು, ತುಂಬ ಹೊಡ್ತಾ ಬಿತ್ತು, ತುಂಬ ದುಡ್ಡು ಖರ್ಚು ಮಾಡಿದರು, ಒಳ್ಳೆ ಸ್ಟಾರ್ ಕಾಸ್ಟ್ ಇದ್ದರು, ತುಂಬ ಚೆನ್ನಾಗಿ ಬಂದಿದ್ದು. ಬಹುಶಃ ಮೊನ್ನೆ ನನ್ನ ಹತ್ರ ಹೇಳ್ತಾಯಿದ್ರು, ನಾನು ಅಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಆ ಸಿನಿಮಾದ ಒಂದು ಕಾಪಿ ಕೂಡ ನನ್ನ ಹತ್ರ ಇಲ್ಲ, ದಯವಿಟ್ಟು ನಿನ್ಗೆ ಎಲ್ಲಾದರೂ ನನ್ನ ಸಿನಿಮಾ ಸಿಕ್ಕಿದ್ರೆ ಒಂದು ಕಾಪಿ ತಂದ್ಕೊಡು, ನನ್ನ ಒಂದು ನೆನಪಿಗೋಸ್ಕರ ನಾನು ಅದನ್ನು ಇಟ್ಕೊತೀನಿ ಅಂತ ಹೇಳಿದರು. ಹಾಗಾಗಿ ವೀರೇಶ್ ಅಣ್ಣ, ಆ್ಯಕ್ಚುಲಿ ಆಗಸ್ಟ್ ಫಿಫ್ಟೀನ್ ಚಿತ್ರದ ನಿಮ್ಮ ಹತ್ರ ಏನಾದರೂ ಭಾವಚಿತ್ರಗಳಿದ್ರೆ ದಯವಿಟ್ಟು ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ. ಹಂಸಲೇಖ ಸರ್ ಅವ್ರ ಅಣ್ಣನಿಗೆ ಅವರ ಒಂದು ಅವ್ರ ಸಿನಿಮಾದ ಒಂದು ನೆನಪಿಗೋಸ್ಕರ ಆದರೂ ಅವರು ಎಲ್ಲೋ ಒಂದು ಕಡೆ ಮನೇಲಿ ಪೋಸ್ಟ್ರು ಮಾಡಿ ಇಟ್ಕೊತಾರೋ, ಆಲ್ಬಮ್ ಥರ ಮಾಡಿ ಇಟ್ಕೊತಾರೋ ಇಟ್ಕೊಂಡ್ಲಿ. ನಂದೊಂದು ಪರ್ಸ್ನಲ್ ರಿಕ್ವೆಸ್ಟ್ ನಿಮಗೆ. ಸೊ ಅಂಥ ಒಬ್ಬ ನಿರ್ಮಾಪಕರು ನಮ್ಮ ಇಂಡಸ್ಟ್ರಿಯಲ್ಲಿ ಸಿಗೋದು ಬಹಳ ಅಪರೂಪ. ನಾನು ತುಂಬ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ ಬಿ ಜಿ ಧನ್ಪಾಲ್ ಸರ್ ಅವ್ರನ್ನ.